ರಾಜಾಜಿನಗರ ಶ್ರೀ ಶಿವಕುಮಾರಸ್ವಾಮಿ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಕನ್ನಡ ಮತ್ತು ಜನಪರ ಹೋರಾಟಗಾರ, ಸಮಾಜ ಸೇವಕರಾದ ಕ್ರಾಂತಿರಾಜುರವರು ಅಭಿನಂದನಾ ಸಮಾರಂಭ ನಡೆಯಿತು. ಶ್ರೀ ಶಿವಕುಮಾರ ಮಹಾಸ್ವಾಮೀಜಿ ಪ್ರತಿಮೆಗೆ ಬಸವಣ್ಣ ದೇವರ ಮಠದ ಸಿದ್ಧಲಿಂಗ ಸ್ವಾಮೀಜಿರವರು, ಹಿರಿಯ ರಾಜಕೀಯ ಮುಖಂಡ ಆರ್ ವಿ ಹರೀಶ್, ಹೋರಾಟಗಾರ ಕ್ರಾಂತಿರಾಜು, ಮಾಜಿ ಮಹಾಪೌರರಾದ ಶಾಂತಕುಮಾರಿ, ನಿಕಟಪೂರ್ವ ಬಿಬಿಎಂಪಿ ಸದಸ್ಯ ಕೆ ಉಮೇಶ್ ಶೆಟ್ಟಿ, ಕನ್ನಡ ಪರ ಹೋರಾಟಗಾರ ಪಾಲನೇತ್ರ ಶ್ರೀ ಶಿವಕುಮಾರ ಸ್ವಾಮಿ ಚಾರಿಟಬಲ್ ಟ್ರಸ್ಟ್ ಅಧ್ಯಕ್ಷರಾದ ವೆಂಕಟೇಶ್ ಗೌಡ, ಕಾರ್ಮಿಕ ಸಂಘದ ಮುಖಂಡರುಗಳಾದ ದೇವರಾಜ್, ಜೆ ಶ್ರೀನಿವಾಸ್ ರವರು ಮಾಲಾರ್ಪಣೆ, ಪುಷ್ಪನಮನ ಸಲ್ಲಿಸಿದರು. ನಂತರ ಕನ್ನಡ ಮತ್ತು ಜನಪರ ಹೋರಾಟಗಾರ ಕ್ರಾಂತಿರಾಜುರವರಿಗೆ ಅಭಿನಂದನಾ ಸಮಾರಂಭ ಏರ್ಪಡಿಸಲಾಯಿತು. ಸಿದ್ಧಲಿಂಗ ಸ್ವಾಮೀಜಿರವರು ಮಾತನಾಡಿ, ಸಮಾಜದಲ್ಲಿ ಕ್ರಾಂತಿ ಮೂಲಕ ಬದಲಾವಣೆಯಾಗುತ್ತಿದೆ. ಶಾಂತಿ ಮಂತ್ರ ಮತ್ತು ಕಾಯಕ ತತ್ವದ ಮೂಲಕ ಮನುಷ್ಯನು ಅಭಿವೃದ್ಧಿ ಪಥದತ್ತ ಸಾಗಬೇಕು. ನಾನು ನನ್ನದು ಎಂಬ ಅಹಂಕಾರ ಬಿಡಬೇಕು. ನಾವೆಲ್ಲರೂ ಬದುಕು ಸಾಗಿಸಬೇಕು. ಶಿವಕುಮಾರ ಮಹಾಸ್ವಾಮೀಜಿರವರು ನಾವೆಲ್ಲರೂ ಎಂದು ಬದುಕಿ ನಡೆದಾಡುವ ದೇವರು ಎಂದು ಎಲ್ಲರ ಹೃದಯದಲ್ಲಿ ನೆಲೆಸಿದರು. ಸಮಾಜದಲ್ಲಿ ತುಳಿತಕ್ಕೆ ಒಳಗಾದ ಜನರಿಗೆ ಅನ್ನ, ಅಕ್ಷರ, ಆಶ್ರಯ ಪ್ರತಿಯೊಬ್ಬರಿಗೂ ಸಿಕ್ಕಾಗ ಸಮಾಜದಲ್ಲಿ ಶಾಂತಿ ನೆಲೆಸಲು ಸಾಧ್ಯ ಎಂದು ಹೇಳಿದರು. ಕ್ರಾಂತಿರಾಜುರವರು ಮಾತನಾಡಿ, ಕಾಯಕಯೋಗಿ ಬಸವೇಶ್ವರರು, ಬುದ್ಧ, ಸಂವಿಧಾನ ಶಿಲ್ಪಿ ಬಿ ಆರ್ ಅಂಬೇಡ್ಕರ್, ಶಿವಕುಮಾರ ಸ್ವಾಮೀಜಿ, ಜ್ಯೋತಿಬಾ ಫುಲೆರವರ ಆದರ್ಶ ಮಾರ್ಗದರ್ಶನದಲ್ಲಿ ಕಳೆದ ಮೂವತ್ತು ವರ್ಷಗಳಿಂದ ಜನಪರ, ನಾಡಿನ ಪರ ಹೋರಾಟ ಮಾಡುತ್ತಾ ಬಂದಿದ್ದೇನೆ. ಹುಟ್ಟು ಮತ್ತು ಸಾವಿನ ಮಧ್ಯ ಮನುಷ್ಯ ನಿರಂತರ ಹೋರಾಟ ಮಾಡಬೇಕು. ಬಡವರ ಸೇವೆಯಲ್ಲಿ ದೇವರನ್ನ ಕಾಣು ಎಂಬಂತೆ ನನ್ನ ಜೀವನದಲ್ಲಿ ಬಡವರ ಪರ ನ್ಯಾಯಯುತ ಹೋರಾಟ ಮಾಡುತ್ತಾ ಬಂದಿದ್ದೇನೆ. ಸ್ವಾತಂತ್ರ್ಯ ಬಂದ ಎಪ್ಪತ್ತೇಳು ವರ್ಷವಾದರೂ ಬಡವರು ಬಡವರಾಗಿ ಇದ್ದಾರೆ. ಇದು ಶೋಚನೀಯ ಸಂಗತಿ. ಎಲ್ಲ ಧರ್ಮ, ಜಾತಿ ಮತ್ತು ವರ್ಗ ಸರಿಸಮಾನವಾಗಿ ಸಮಾನತೆ ಮೂಲಕ ಬದುಕು ಸಾಗಿದಾಗ ಮಾತ್ರ ದೇಶ ಅಭಿವೃದ್ಧಿ ಸಾಧ್ಯ. ಸಮ ಸಮಾಜ ನಿರ್ಮಾಣ ಮಾಡಬೇಕಾದರೆ ಸಂಘಟನೆ ಮೂಲಕ ಜನಜಾಗೃತಿ ಮಾಡಬೇಕು ಎಂದು ತಿಳಿಸಿದರು.
ಇವತ್ತೇನು ಸರಳವಾಗಿ ನನ್ನ ಹುಟ್ಟುಹಬ್ಬನ ಆಚರಣೆ ಮಾಡೋದಕ್ಕೆ ಕಾರಣೀಭೂತರಾದಂಥ ನಮ್ಮ ಪಾಲಣ್ಣವರು ಹಾಗೂ ನಮ್ಮ ವೆಂಕಟೇಶ್ ಗೌಡರು, ನನ್ನ ಆತ್ಮೀಯ ಸ್ನೇಹಿತ ದೇವರಾಜು ಹಾಗೂ ಮಹೇಶು, ಹಲವಾರು ಸ್ನೇಹಿತರು ಸೇರಿ ಶಿವಕುಮಾರ್ ಸ್ವಾಮೀಜಿ ಟ್ರಸ್ಟ್ ಇವತ್ತು ಪ್ರತಿಮೆ ಮುಂದೆ ಒಂದು ನಮ್ಮ ಹುಟ್ಟುಹಬ್ಬನ ಆಚರಣೆ ಮಾಡ್ಕೋಬೇಕು ಅಂತ ಹೇಳಿದಾಗ ನಾನು ಹುಟ್ಟುಹಬ್ಬ ಆಚರಣೆ ಮಾಡ್ಕೊಳ್ಳೋ ನಾನು ಇಷ್ಟ ಇಲ್ಲದೆ ಇರೋದು ಕಾರಣ ಏನು ಅಂತಂದರೆ, ಹುಟ್ಟು ಖಚಿತ, ಸಾವು ಖಚಿತ, ಆ ಮಧ್ಯದಲ್ಲಿ ನಾವು ಹೋರಾಟ ಮಾಡ್ತೀವಿ.
ಹೋರಾಟದ ಮುಖಾಂತರವಾಗಿ ನಮ್ಮ ಮಹಾ ಕನ್ನಡ ಅಭಿಮಾನಿಗಳಾಗ್ಬೋದು, ಕನ್ನಡ ಪರ ಹೋರಾಟಗಾರರಾಗ್ಬೋದು, ನಮ್ಮ ದಲಿತ ಬಂಧುಗಳಾಗ್ಬೋದು, ದಿನನಿತ್ಯದ ಕಾಯಕ ಕೆಲಸ ಮಾಡ್ತಾರೆ. ಅದರಲ್ಲಿ ಒಂದು ಎರಡು ಅವರ್ ಮೂರು ಅವರು ಸಮಾಜದ ಚಿಂತೆ ಮಾಡಿದಾಗ ಈ ಥರ ಜನಗಳು ಸೇರ್ತಾರೆ. ಒಳ್ಳೆಯ ಭಾವನೆ ಇದ್ದಾಗ ಎಲ್ಲ ಹುಟ್ಟುಹಬ್ಬಕ್ಕೆ ಪ್ರತಿಯೊಬ್ಬ ಒಬ್ಬ ಹೋರಾಟಗಾರನ ಹಿಂದೆ ಈ ಥರ ಜನಗಳು ಇರ್ತಾರೆ ಅನ್ನೋದಕ್ಕೆ ಇದೊಂದು ನನಗೆ ಅಭಿಪ್ರಾಯ ಪಡ್ತೀನಿ. ಇವತ್ತು ನನ್ನ ಸರಳವಾಗಿ ಹುಟ್ಟುಹಬ್ಬ ಆಚರಣೆ ಮಾಡ್ಕೊಂಡು ನನ್ನ ಎಲ್ಲ ಸ್ನೇಹಿತರಿಗೂ ಎಲ್ಲ ನನ್ನ ಹಿರಿಯರಿಗೂ ಅಭಿನಂದನೆಗಳು.
ಕನ್ನಡದ ಕಣ್ಮಣಿ ಕ್ರಾಂತಿರಾಜು ಅವರು ಅವರು ಒಂದು ಸಣ್ಣ ವಯಸ್ಸಿನಿಂದಲೇ ಒಂದು ಹೋರಾಟದ ಒಂದು ಪ್ರವೃತ್ತಿಯನ್ನು ಮೈಗೂಡಿಸ್ಕೊಂಡು ಎಲ್ಲ ಯುವಕರ ಕಣ್ಮಣಿಯಾಗಿ ತಮ್ಮದೇ ಆದಂತಹ ಒಂದು ಕಾರ್ಯಚಟುವಟಿಕೆಗಳಲ್ಲಿ ಮಗ್ನರಾಗಿ ಸಮಾಜ ಸೇವೆಯಲ್ಲಿ ತೊಡಗಿಸಿರ್ತಕ್ಕಂಥದ್ದು ಆಲ್ರೆಡಿ ಸರ್ಕಾರನೂ ಗುರುತಿಸಿದೆ ಮತ್ತು ಎಲ್ಲ ವಿಜಯನಗರದ ಮಹಾಜನತೆಯೂ ಕೂಡ ಗುರುತಿಸಿದ್ದಾರೆ. ನನ್ನ ಒಂದು ಆಸೆ ಏನಪ್ಪ ಅಂದರೆ, ಕ್ರಾಂತಿರಾಜು ಅವರು ಅತಿ ಶೀಘ್ರದಲ್ಲೇ ಕಾರ್ಪೊರೇಟರ್ ಆಗಿ ಅವರು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಜನಗಳಿಗೆ ಸಹಾಯಕರಾಗಬೇಕು, ಹಾಗೇ ಆಗ್ತಾರೆ ಅನ್ನೋ ಗ್ಯಾರಂಟಿ ನನಗಿದೆ. ಆಲ್ the best ಕ್ರಾಂತಿರಾಜುಜಿ, ಒಳ್ಳೆಯದಾಗಲಿ. Thank you.
ನನ್ನ ಸ್ನೇಹಿತರ ಮಿತ್ರರಾದ ಕ್ರಾಂತಿರಾಜುರವರಿಗೆ ಇವತ್ತು ಹುಟ್ಟುಹಬ್ಬದ ಆಚರಿಸ್ಕೋತಾ ಇದ್ದಾರೆ. ನಮ್ಮ ರಾಜಾಜಿನಗರ ಎಂಟ್ರೆನ್ಸಲ್ಲಿ ಮಹಾ ಶಿವಕುಮಾರ ಸ್ವಾಮೀಜಿಯವರ ಅವರ ಇದರ ಸನ್ನಿಧಿಯಲ್ಲಿ ಅವರು ಆಚರಿಸ್ಕೋತಾ ಇದ್ದಾರೆ. ಮತ್ತು ಅವರು ಬಹಳಷ್ಟು ಸಾಮಾಜಿಕ ಹೋರಾಟಗಾರರು. ಅವರ ಹೆಸರಲ್ಲೇ ಕ್ರಾಂತಿ ಅಂತಿರೋದ್ರಿಂದ ಯಾವಾಗಲೂ ಕ್ರಾಂತಿಕರವಾಗಿ ಅವರು ಕನ್ನಡ ಪರ ಮತ್ತು ಸಾಮಾಜಿಕವಾಗಿ ಎಲ್ಲ ಹೋರಾಟಗಳಲ್ಲಿ ತೊಡಗಿರ್ತಾರೆ. ಅದರಿಂದ ಅವರಿಗೆ ಭಗವಂತ ಇನ್ನೂ ಆಯುರಾರೋಗ್ಯ ಐಶ್ವರ್ಯನ ಕೊಡಲಿ ಅಂತ ಆಶಿಸ್ತೀನಿ.
ಇವತ್ತು ಒಂದು ವಿಶಿಷ್ಟತೆ ದಿನ. ಯಾಕೆಂದರೆ ಶ್ರೀ ಶಿವಕುಮಾರ್ ಸ್ವಾಮೀಜಿಯವರ ಪುತ್ಥಳಿಯ ಮುಂಭಾಗದಲ್ಲಿ ನಮ್ಮ ಕ್ರಾಂತಿ ಸೇನೆ ಮತ್ತು ಕ್ರಾಂತಿ ಪತ್ರಿಕೆಯ ಸಂಸ್ಥಾಪಕರಾಗಿರ್ತಕ್ಕಂಥ ಕ್ರಾಂತಿರಾಜುರವರ ಹುಟ್ಟುಹಬ್ಬವನ್ನು ಈ ಒಂದು ಏನು ರಾಜಾಜಿನಗರ ಮುಖ್ಯದ್ವಾರದಲ್ಲಿ ಶಿವಕುಮಾರ್ ಸ್ವಾಮೀಜಿಯವರ ಪುತ್ಥಳಿಯ ಮುಂಭಾಗ ಆಚರಣೆ ಮಾಡ್ತಾ ಇದ್ವಿ. ಅವರಿಗೆ ನಗರ ದೇವತೆ ಅಣ್ಣಮ್ಮ ದೇವಿ ಆಯುಸ್ಸು ಆರೋಗ್ಯ ಭಾಗ್ಯ ಕೊಡಲಿ ಅಂತೇಳಿ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀವಿ.
ಹುಟ್ಟು ಹೋರಾಟಗಾರರಾದಂಥ, ಸಾಮಾಜಿಕ ಕಳಕಳಿ ಉಳ್ಳವರಾದಂಥ ಕ್ರಾಂತಿರಾಜ್ ಸರ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಮುಂದಿನ ದಿನಗಳಲ್ಲಿ ಜನವನ್ನು ಆಳುವಂಥ ನಾಯಕರಾಗಿ ಒಂದು ರಾಜಕೀಯವಾಗಿ ಬೆಳೀಲಿ ಅಂತ ಈ ಮುಖಾಂತರ ಹೇಳ್ತಾ, ಇವತ್ತು ಗು ನಮ್ಮ ಗುರುಗಳ ಒಂದು ಸನ್ನಿಧಿನಲ್ಲಿ ಅವರ ಹುಟ್ಟುಹಬ್ಬವನ್ನು ಆಚರಿಸ್ಕೊತಿದ್ದಾರೆ. ಭಗವಂತ ಅವ್ರಿಗೆ ಆಯಸ್ಸು ಆರೋಗ್ಯ ಕೊಟ್ಟು ಹೀಗೆ ನಗ್ನಗ್ತಾ ಇಟ್ಟಿರಲಿ ಅಂತ ಕೇಳ್ಕೊತೀನಿ. ಹಾಗೂ ಯಶಸ್ಸನ್ನು ಕೊಟ್ಟು ಮುಂದೆ ರಾಜಕಾರಣಿಯಾಗಿ ಜನಸೇವೆ ಮಾಡುವಂಥ ಭಾಗ್ಯ ಕೊಡಲಿ ಅಂತ ಈ ಮುಖಾಂತರ ಕೇಳ್ಕೊತೀನಿ. ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳು ಕ್ರಾಂತಿರಾಜ್ ಸರ್ಗೆ.
ಸಹೋದರ ಕ್ರಾಂತಿ ರಾಜ್ರವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ದೇವರು ಆರೋಗ್ಯ, ಐಶ್ವರ್ಯ, ಯಶಸ್ಸು, ಕೀರ್ತಿ ಸಮೃದ್ಧಿಸಲಿ ಎಂದು ತಾಯಿ ಭುವನೇಶ್ವರಲ್ಲಿ ಪ್ರಾರ್ಥಿಸ್ತೀವಿ. ನಮ್ಮೆಲ್ಲರ ಹಾರೈಕೆ ಅವ್ರ ಮೇಲೆ ಇದ್ದೇ ಇರುತ್ತೆ.
ಕರ್ನಾಟಕದ ಸಮಸ್ತರಿಗೂ ಶುಭ ಮುಂಜಾನೆಯ ನಮಸ್ಕಾರಗಳು. ನಾನು ನಿಮ್ಮೆಲ್ಲರ ಸಹೋದರ, ಊರಿಗೆ ಉಪಕಾರಿ, ವಿಷ್ಣುವರ್ಧನ್ ಅಭಿಮಾನಿಗಳ ಸಂಘದ ಅಧ್ಯಕ್ಷನಾದ ಎಂ ಜಿ ಆರ್ ಮಣಿ ಮಾತಾಡ್ತಾ ಇದ್ದೀನಿ. ಇವತ್ತು ನವೆಂಬರ್ ತಿಂಗಳು ಇಪ್ಪತ್ತೆರಡನೇ ತಾರೀಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ನನ್ನ ಆತ್ಮೀಯ ಸಹೋದರ, ನನ್ನ ನೆಚ್ಚಿನ ತಮ್ಮ, ನಾನು ಕೆಲವರನ್ನು ಮೆಚ್ಚೋದ್ರಲ್ಲಿ ನನ್ನ ತಮ್ಮ ಕ್ರಾಂತಿರಾಜು ಒಬ್ಬರು. ಅವರು ಸಮಾಜ ಸೇವಕರು, ಅಭಿನವ ಭಾರ್ಗವ, ಸಾಹಸಸಿಂಹ ವಿಷ್ಣುವರ್ಧನ್ರವರ ತೀವ್ರವಾದ ಭಕ್ತರು. ಅಣ್ಣನ ಹೋರಾಟಗಳಿಗೆ, ಕನ್ನಡ ಹೋರಾಟಗಳಿಗೆ ಸದಾ ತನ್ನ ಜೀವನವನ್ನು ಮುಡಿಪಾಗಿಟ್ಟವರು. ಅದು ಮಾತ್ರ ಅಲ್ಲ, ಸಮಾಜದಲ್ಲಿ ಯಾರಿಗೆ ತೊಂದರೆ ಆದರೂ ಅವರಿಗೆ ಒಂದು ಸಿಂಹ ಗರ್ಜನೆ ಕೊಡುವಂಥ ಒಂದು ಒಳ್ಳೆ ಸಮಾಜ ಸೇವೆ ಮಾಡೋ ವ್ಯಕ್ತಿ. ಈ ಥರ ವ್ಯಕ್ತಿ ನನ್ನ ತಮ್ಮನ ಸಿಕ್ಕಿದ್ದು ಇದು ನನ್ನ ಗುರುಗಳು ಇಲ್ಲಿ ಸ್ವಾಮಿ ಶಿವ ಶ್ರೀ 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 ಶಿವಕುಮಾರ ಸ್ವಾಮಿಗಳ ಸನ್ನಿಧಾನದಲ್ಲಿ ಮಾತಾಡ್ತಾ ಇದ್ದೀವಿ. ಈ ಸನ್ನಿಧಾನ ತೆಗೆದಿಟ್ಟಿದ್ದು ಇನ್ನೊಂದು ನನ್ನ ತಮ್ಮ ಕರ್ನಾಟಕ ರಾಷ್ಟ್ರೀಯ ಒಕ್ಕೂಟ ಅಧ್ಯಕ್ಷರು ನಮ್ಮ ವೆಂಕಟೇಶ್ ಗೌಡರು. ಅವರ ಸ್ನೇಹಿತರು ನಾವೆಲ್ಲ, ಅಥವಾ ಅವರ ಅಣ್ಣಂದಿರು ನಾವೆಲ್ಲ. ಈ ಥರ ಒಂದು ಗುರು ಸನ್ನಿಧಾನದಲ್ಲಿ ಒಂದು ವ್ಯಕ್ತಿಗೆ ಹುಟ್ಟಿದಬ್ಬ ಆಗುತ್ತೆ ಅಂದರೆ ಅವರಿಗೆ ದೇ ಗುರು ಕಟಾಕ್ಷ ಮತ್ತು ದೇವರ ಕಟಾಕ್ಷ ಎರಡು ಇದ್ದರೆ ಮಾತ್ರ ನಡೆಯುತ್ತೆ. ಆ ಥರ ಅವರ ಪುಣ್ಯವನ್ನು ಪಡೆದ ನನ್ನ ತಮ್ಮ ಆತ್ಮೀಯ ಸಹೋದರ, ನನ್ನ ತಮ್ಮ ಅಂತ ಹೇಳಂತ ಕ್ರಾಂತಿರಾಜ್ಗೆ ದೇವರು ಆರೋಗ್ಯ ದೀರ್ಘಾಯುಷ್ಯ ಕೊಟ್ಟು, ಆರೋಗ್ಯ ಭಾಗ್ಯ ಕೊಟ್ಟು, ಅವ್ರು ಇನ್ನೂ ಸಮಾಜ ಸೇವೆ ಮಾಡಿ ಈ ಥರ ಇನ್ನೂ ಒಳ್ಳೆ ಕೆಲಸ ಮಾಡಲಿ ಅಂತ ನಿಮ್ಮೆಲ್ಲರ ಪರವಾಗಿ, ಎಲ್ಲ ಭಾಷಿಕರ ಪರವಾಗಿ, ಎಂ ಜಿ ಆರ್ ಮಣಿಯಾಗಿ, ವಿಷ್ಣುವರ್ಧನ ತಮ್ಮನಾಗಿ ಅವ್ರನ್ನ ಶುಭ ಹಾರೈಸ್ತೀನಿ.
ಕಾಂತಿರಾಜರವರ ಹುಟ್ಟುಹಬ್ಬದ ಪ್ರಯುಕ್ತ ನಾವೆಲ್ಲ ಬಂದಿದ್ದೀವಿ. ಭಗವಂತ ಅವ್ರಿಗೆ ಆರೋಗ್ಯ ಭಾಗ್ಯ ಚೆನ್ನಾಗಿ ಕೊಟ್ಟಿದ್ದು ಮಾಡಲಿ. ಅವರು ಈ ಕಾಂತಿರಾಜ್ ಅಂತ ಹೆಸರಿಟ್ಟಿರೋದೇ ಒಂಥರ ನಮಗೆ ಒಂಥರ ಹೆಮ್ಮೆ. ಯಾಕಂದರೆ ಈ ನಮ್ಮ ರವಿಚಂದ್ರನ್ ಪಿಕ್ಚರ್ ಶಾಂತಿ ಕ್ರಾಂತಿ ಪಿಕ್ಚರ್ ನೋಡಿದ್ವಲ್ಲ ಆ ಥರ. ಆಮೇಲೆ ಇವತ್ತು ಅವರು ಹುಟ್ಟಿರೋ ದಿನವೂ ಭಾಳ ಚೆನ್ನಾಗಿದೆ. ಈ ಇಪ್ಪತ್ತೇಳು ಒಂಬತ್ತು ಬರ್ತದೆ. ಆ ಒಂಬತ್ತನ್ನು ಅಂಕೆ ಭಾಳ ಈ ಹೋರಾಟಗಾರರಿಗೆ ಮಳೆ ಈ ನಮ್ಮ ರಾಜಕಾರಣಿಗಳಿಗೆ ಭಾಳ ಆಗಿ ಬರ್ತದೆ. ಆ ಭಗವಂತ ಅವ್ರಿಗೆ ಆರೋಗ್ಯ ಭಾಗ್ಯ ಚೆನ್ನಾಗಿ ಕೊಟ್ಟು, ಯಾಕಂದ್ರೆ ನಮ್ಮ ಶಿವಕುಮಾರ್ ಸ್ವಾಮೀಜಿಯವ್ರು ನೂರ ಹದಿನಾಲ್ಕು ವರ್ಷ ಬದುಕಿದ್ರು. ಅದರಲ್ಲಿ ಅವರು ನೂರು ವರ್ಷನ ಆಯುಸ್ ಕೊಟ್ಟು ಭಗವಂತ ಅವ್ರು ಚೆನ್ನಾಗಿ ಇದು ಮಾಡಲಿ, ಇನ್ನೂ ಒಳ್ಳೆ ಯಾವುದೋ ಒಳ್ಳೆ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಎಮ್ ಎಲ್ ಎಗೆ ಮೇಲೆ ಆಗಿ ಬರಲಿ ಅಂತೇಳಿ ಇವತ್ತು ಅವ್ರ ಹುಟ್ಟುಹಬ್ಬದ ದಿನ ನಾವು ಹಾರೈಸ್ತಾ ಇದ್ವಿ. ನಮ್ಮ ಜೈ ಭೀಮ್ ಅಖಿಲ ಭಾರತ ದಲಿತ ಸಮಿತಿಯಿಂದ ಅವ್ರ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ ಇದ್ದೀವಿ. ಅದೇ ರೀತಿ ನಮ್ಮ ಬಾಲ್ ವೆಂಕಟೇಶ್ ಗೌಡರು ಮತ್ತು ಬಾಲಕೃಷ್ಣ ನಾಯಕರು ಎಲ್ಲರೂ ಬಂದಿದ್ವಿ.
ವೆಂಕಟೇಶ್ ಗೌಡ.
ನಾವೆಲ್ಲ ಅಣ್ಣ ತಮ್ಮಂದ್ರ ಥರ ಇದ್ದು ಒಳ್ಳೆ ಹಾರೈಸ್ತಾ ಇದ್ದೀವಿ. ಅವ್ರಿಗೆ ಚೆನ್ನಾಗಿರಲಿ, ಭಗವಂತ ಆರೋಗ್ಯ ಬಗ್ಗೆ ಚೆನ್ನಾಗಿರಲಿ.